ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಪೃಥ್ವಿ ನಾಯಕ್ ಅವರ ಅಮ್ಮ ಸುಮಾ. ಸ್ನೇಹಿತರೆ, ಪೃಥ್ವಿ ಈ ಥರ ಸ್ಟಾರ್ಟಿಂಗ್ ನನ್ನ ಹೆಸ್ರು ಹೇಳಿ ನಿಮ್ಮ ಹೆಸ್ರೇ ಕೇಳ್ತೀರಾ ಮಮ್ಮಿ ಅಂತ ಹೇಳ್ತಾನೆ. ತಂದೆ ತಾಯಿಗೆ ತಂದೆ ತಾಯಿ ಹೆಸರು ಇಂದ ಮಕ್ಕಳು ಗುರುತಿಸ್ಬೇಕು, ಮಕ್ಕಳಿಂದ ತಂದೆ ತಾಯಿ ಗುರುತಿಸ್ಬೇಕು ಅನ್ನೋದು ನನಗೆ ಗೊತ್ತಾಗಲ್ಲ. ಯಾವುದು ದೊಡ್ಡದು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಸ್ನೇಹಿತರೆ, ಓದ್ಲಾಗ್ನಲ್ಲಿ ನೋಡ್ದ ಹಾಗೆ ನಾವು ಭದ್ರಾವತಿಗೆ ಹೋಗಿದ್ವಿ. ಗುರುವಾರ ಬಂದ್ವಿ ಸ್ನೇಹಿತರೆ. ಸಂಜೆ ಬಂದು ಮಕ್ಕಳು ಆಟ ಆಡ್ತಿದ್ದಾರೆ. ನಾವು ಭದ್ರಾವತಿಯಿಂದ 4 ಗಂಟೆಗೆ ಬಂದ್ವಿ. ಟೀ ಮಾಡಿಕೊಟ್ಟಿದ್ದೀನಿ ನಮ್ಮ ಮನೆಯವ್ರಿಗೆ, ಕುಡಿತಿದ್ದಾರೆ ಸ್ನೇಹಿತರೆ.
ಏನು ಮಾಡ್ತಾ ಇದ್ದೀರಾ?
ಬರೀತಿದ್ದೀವಿ. ನಾನು ಊರಿಂದ ಬಂದೆ.
ಈಗ ಎಲ್ಲಿಗೆ ಹೋಗ್ಬೇಕು ಅಂತ?
ನಾವು ಆಚೆ ಆಟ ಆಡಕ್ ಹೋಗ್ತಿದೀವಿ. ವಿಡಿಯೋ ಆಯ್ತೈತೆ, ವಿಡಿಯೋ. ಇವಾಗ ಆಟ ಆಡ್ಕೊ ಬಂದ್ವಿ. ಮಳೆ ಬರ್ತದೆ ಅಂತ ಇಲ್ಲಿ ಕುತ್ಕೊ ಬರೀತಿದ್ವಿ. ಮಳೆ ಬಂದಾಗ ಒಳಕ್ ಹೋಗೋಣ ಅಂತ ಮೋಡ ಬಂದ್ಬಿಟ್ಟು ಅತ್ತ ಹೊಂಟೋಯ್ತು ಎತ್ತಗೋ. ಇವಾಗ ನಾವು ಮತ್ತೆ ಆಟ ಆಡಕ್ ಹೋಗ್ತಿದ್ವಿ.
ನೀನು ಊರಿಗೆ ಹೋಗಿದ್ದಲ್ಲ, ಇವನು ಏನು ಬರ್ದ ಕೇಳಿ. ಏನು ಬರ್ದಿಲ್ಲ ಇವನು.
ಹಾ, ಬರ್ದಿದ್ದೀನಿ.
ಏನು ಬರ್ದೆ? ಏನು ಬರ್ದಿಲ್ಲ.
ನಾಲ್ಕು.
ಗೊಂಬೆ ತಕ ಆಟ ಆಡೋದು. ನೀನು ಬಂದ್ಮೇಲೆ ಬುಕ್ ತೆಗ್ದಿರೋದು ಇವನು. ಹೇಳು ಸ್ವಲ್ಪ.
ಬರ್ದಿಲ್ಲದು.
ಬರ್ದಿಲ್ಲ, ನೀನೇನು ಬರ್ದಿಲ್ಲ. ಸುಳ್ಗಿಲ್ ಹೇಳ್ಬೇಡ.
ಅಲ್ಲಿ ಪರೀಕ್ಷೆ ಜೊತೆ.
ಇವಾಗ ಎಲ್ಲಿ ಹೋಗ್ಬೇಕು?
ನಾವು ಆಟ ಆಡಕ್ ಹೋಗ್ತೀವಿ.
ಕೇಳೋಗು.
ಹಾ.
ಸ್ನೇಹಿತರೆ, ಬೆಳಗ್ಗೆ 8:30ಗೆ JCB ಕೆಲಸ. ಏನಪ್ಪ ಇದು JCB ಕೆಲಸ ಅನ್ನೋದಾದರೆ, ಅರ್ಧ ಸೈಟು ನಾವು ಮನೆ ಕಟ್ಟಿರೋದು, ಇನ್ನರ್ಧ ಸೈಟಲ್ಲಿ ಗಾರ್ಡನಿಂಗ್ ಮಾಡೋಣ ಅಂತ JCB ಕರೆಸಿ ನಮ್ಮ ಮನೆಯವರೆಲ್ಲ ಕ್ಲೀನಿಂಗ್ ಮಾಡಿಸ್ತಿದ್ದಾರೆ ಸ್ನೇಹಿತರೆ.
ಸ್ವಲ್ಪ ಬೋಡ್ರಸ್ ಕಲ್ಲು ಮತ್ತು ಮರ ಎಲ್ಲ ಇತ್ತಲ್ಲ ಸ್ನೇಹಿತರೆ, ಎದುರುಗಡೆ ಎರಡು ಸೈಟು, ಅಲ್ಲಿಗೆ ಎಲ್ಲನೂ ಹಾಕಿಸ್ತಿದ್ದಾರೆ. ಇದೇನಪ್ಪ ಅವರೇನು ಅನ್ನಲ್ವಾ ಅಂತ ಅನ್ಕೋಬೋದು. ಏನಿಲ್ಲ ಸ್ನೇಹಿತರೆ, ಅವರು ಮುಳ್ತಂತಿಯನ್ನು ಹಾಕಿಸ್ಕೊಡ್ತಿದ್ದಾರೆ. ನಾವು ಅಲ್ಲೂ ಕೂಡ ಗಾರ್ಡನಿಂಗ್ ಮಾಡ್ತೀವಿ. ಎರಡು ಸೈಟು 40-60 ಸೈಟು. ನೆಕ್ಸ್ಟ್ ಲಾಗ್ನಲ್ಲಿ ನೋಡಿ. ಶನಿವಾರ ಕಂಪ್ಲೀಟಾಗಿ ಮುಳ್ತಂತಿಯನ್ನು ಹಾಕಿದ್ದಾರೆ ನಮ್ಮ ಅರ್ಧ ಸೈಟು ಅಲ್ಲಿಗೆ. ನೆಕ್ಸ್ಟ್ ಲಾಗ್ ಬರುತ್ತೆ, ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ವಿಡಿಯೋನ ನೋಡ್ತೀರಾ, ಲೈಕೇ ಮಾಡಲ್ಲ, ಆದಷ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ ಸ್ನೇಹಿತರೆ. ತಪ್ಪು ಒಪ್ಪು ಏನೇ ಇರಲಿ, ಆದಷ್ಟು ನಾವು ಒಂದು ಲೆವೆಲ್ಗಾದರೂ ಬೆಳಿಬೇಕು ಅನ್ನೋದು ಆಸೆ. ಮತ್ತು ಈಗ ಯೂಟ್ಯೂಬ್ನ ಬಿಡೋದಕ್ಕೂ ಆಗಲ್ಲ ಇಷ್ಟೆಲ್ಲ ಬಂದು, ಅದಕ್ಕೆ ನಾನೇ ಮುಂದುವರಿಸ್ತಿದ್ದೀನಿ. ಏನೇ ತಪ್ಪಿದ್ರೂ ಕ್ಷಮಿಸಿ, ಒಂದು ಸ್ವಲ್ಪ ಬೆಳೆಸಿ ಸ್ನೇಹಿತರೆ.
ಗುಡ್ಡೆ ಅಂದ್ಬಿಟ್ಟು ರಾತ್ರಿ ಇವನು ರಾತ್ರಿರಪ್ಪ ಗುಡ್ಡೆ ಗುಡ್ಡೆ ನೋಡ್ರಪ್ಪ. ಅವರು.
ಸಂಜೆ ದೇವ್ರ ಪೂಜೆ ಎಲ್ಲ ಮುಗಿಸಿ, ಎಲ್ಲ ಕೆಲಸ ಮುಗಿಸಿ ಮಕ್ಕಳಿಗೆ ಟೀ ಕಾಫಿ ಹಾಲೆಲ್ಲ ಮಾಡಿಕೊಟ್ಟೆ. ಮತ್ತು ಇವತ್ತು ಗಣಕೆ ಸೊಪ್ಪಿನ ಪಲ್ಯನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಅದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ. ಎಣ್ಣೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಫ್ರೈ ಮಾಡಬೇಕು. ಗಣಕೆ ಸೊಪ್ಪು ಕ್ಲೀನಾಗಿ ತೊಳೆದು ಸಣ್ಣ ಕಚ್ಚಿಟ್ಕೋಬೇಕು. ಅದು ದಂಟೆಲ್ಲ ಹಾಕ್ಬಾರ್ದು ಸ್ನೇಹಿತರೆ, ಬರೀ ಎಲೆ ಎಲೆ ಬಿಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಹಿ ಇರುತ್ತೆ. ಅದಕ್ಕೆ ನಾವು ಹುಣಸೆಹಣ್ಣು ರಸ, ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದ್ರಿಂದ ಅಷ್ಟೇನು ಕಹಿ ಬರಲ್ಲ. ಹುಣಸೆ ಹುಳಿ ಹಾಕಿರೋದ್ರಿಂದ ಚೆನ್ನಾಗಿ ಬೇಯಿಸಬೇಕು, ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ.
ಗಣಕೆ ಸೊಪ್ಪಿನ ಪಲ್ಯ ನೋಡಿ ಸೂಪರಾಗಿದೆ, ಮಾಡಿದ್ದಾರೆ ನಮ್ಮ ಮನೆಯವರು. ಹುಣಸೆಹಣ್ಣು ಹುಳಿ ಹಾಕಿ, ಈರುಳ್ಳಿ ಹಾಕಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡಿ ಕೊಟ್ಟಿದ್ದಾರೆ. ತುಂಬ ಇಷ್ಟ ನನಗೆ, ಚಿಕ್ಕ ವಯಸ್ಸಿಂದನೂ ಇಷ್ಟ ನನಗೆ. ಅನ್ನ ಮಾಡಿ ಮೂಲಂಗಿ ಸಾಂಬಾರು ಮಾಡಿದ್ದಾರೆ. ಇವಾಗ ಎರಡು ತಟ್ಟೆ ಬಾರಿಸ್ತೀನಿ ನೋಡಿ ಹಿಂಗೆ ಸಖತ್ತಾಗಿ. ಸೊಪ್ಪು ಸೂಪರ್, ಬೊಂಬಾಟು. ಇನ್ನೂ ಸ್ವಲ್ಪ ಹಾಕು ನಾಳೆ.
ಏನು ಯಾಕೆ ನಾನು ಹೋಗ್ತಿದೀಯಾ?
ನೋಡಿ, ನಮ್ಮ ರಂಜಿತ್ನ ತುಂಟಾಟನ ವೀಡಿಯೋನ ಅವನೇ ಮಾಡ್ಕೊಂಡಿದ್ದಾನೆ ಸ್ನೇಹಿತರೆ. ಶುಕ್ರವಾರದ ಲಾಗ್ ಇಷ್ಟ ಆಗಿತ್ತು. ಸ್ವಲ್ಪ ಹಳೆ ವಿಡಿಯೋ ಇತ್ತು. ಯುಗಾದಿ ಹಬ್ಬದ ದಿನ ನಮ್ಮ ಗ್ರಾಮ ದೇವತೆ ಶ್ರೀ ಅಂಚೆದಮ್ಮನವರ ಉತ್ಸವ ಮೂರ್ತಿಯನ್ನು ಮಾದೇಪುರ ಹೊಳೆಯಲ್ಲಿ ತೊಳೆದು ಅಭಿಷೇಕ ಮಾಡಿ ಅಲ್ಲಿಂದ ದೇವ್ರನ್ನ ತರ್ತಾರೆ. ಅದು ಒಂದು ಸ್ವಲ್ಪ ವಿಡಿಯೋ ಇತ್ತು, ಅದನ್ನು ಆ್ಯಡ್ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಯಾವಾಗಲೂ ಸದಾಕಾಲ ನಮ್ಮ ಗ್ರಾಮ ದೇವತೆ ಅಂಚೆದಮ್ಮನವರ ಆಶೀರ್ವಾದ ನಮ್ಮ ಕುಟುಂಬದವ್ರ ಮೇಲೆ ಮತ್ತು ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಆಶೀರ್ವಾದ ಇರಲಿ ಸ್ನೇಹಿತರೆ. ಇಷ್ಟ ಆಗಿತ್ತು ಇವತ್ತಿನ ಲಾಗು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ತಿಳಿಸಿ, ಸಬ್ಸ್ಕ್ರೈಬ್ ಮಾಡಿಸಿ. ಆದಷ್ಟು ವಿಡಿಯೋ ನೋಡೋರು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.